ಹಸುಗಳು ಇಷ್ಟೊಂದು ಹಸುಗಳಿಗೆ ಇವ್ರ ಮನೇಲಿ ನನಗಂತೂ ಪ್ರಾಣಿಗಳಂದ್ರೆ ತುಂಬಾ ಇಷ್ಟ ಈ ಹಸುಗಳನ್ನೆಲ್ಲ ನಾನೇ ನೋಡ್ಕೊಳ್ತೀನಿ ಗೋಮಾತೆ ನನಗೆ ಆಶೀರ್ವಾದ ಮಾಡಿ ಈ ಮನೆಗೆ ಅಂದ್ರೆ ನಿಮ್ಮ ಮನೆಗೆ ನಾನು ಸೊಸೆಯಾಗಿ ಬಂದಿದ್ದೀನಿ ಇಮೇಲೆ ನಿಮ್ಮ ಜವಾಬ್ದಾರಿಗಳನ್ನೆಲ್ಲ ನಾನೇ ನೋಡ್ಕೊಳ್ಳೋದು ನಿಮ್ಮ ಕೆಲಸ ಮಾಡೋದಕ್ಕೆ ನನ್ಗೊಂದು ಸ್ವಲ್ಪನೂ ಬೇಜಾರಿಲ್ಲ ಗೊತ್ತಾ ಇಲ್ಲಿ ತುಂಬಾ ಆಗ್ಬಿಟ್ಟಿದೆ ನಿಮಗೆ ಕಷ್ಟ ಆಗ್ತಿರ್ಬೋದು ನನ್ಗೆ ಅರ್ಥ ಆಗ್ತಿದೆ ಬೇಕು ಬೇಗ ಕ್ಲೀನ್ ಮಾಡಿಬಿಡ್ತೀನಿ ಆಮೇಲೆ ನಿಮ್ ಹಸಿರಾಗ್ತಿರುತ್ತೆ ಹುಲ್ ತೊಗೊಬಂದ್ಬಿಡ್ತೀನಿ ಬೇಗ ಕ್ಲೀನ್ ಮಾಡಿಬಿಟ್ಟು ಅಡುಗೆ ಮಾಡಿ ಮುಗಿಸ್ಬಿಡೋಣ ಎಲ್ಲ ಕೆಲಸನೂ ನಾನಾಗೆ ಮಾಡಿದ್ರೆ ಅತ್ತೆ ಅವ್ರ ಮನ್ಸು ಬದ್ಲಾದ್ರೂ ಬದ್ಲಾಗ್ಬೋದು ತಗೋಬೋ ಮತ್ತೆ ಹೊಟ್ಟೆ ತುಂಬ ತಿನ್ನು ಆಮೇಲೆ ದಿನೊಂದ್ಸತಿ ಬಂದು ಹುಲ್ಲಾಗ್ತೀನಿ ಯಾಕೆ ಯಾಕೆಂತಂದ್ರೆ ನೀನು ಹೊಟ್ಟೆ ತುಂಬಾ ತಿಂದ್ರೆ ನಮಗೆ ಹೊಟ್ಟೆ ತುಂಬಾ ಹಾಲು ಕೊಡ್ತೀಯ ಅಲ್ವಾ ತಗೋ ತಗೋ ತಿನ್ನು ತಗೋ ಕೊಟ್ಟಿಗೆ ಮನೆ ಅಂತೂ ಕ್ಲೀನ್ ಮಾಡಿ ಆಯ್ತು ಇವಾಗ ಹೋಗಿ ಮನೆ ಕೆಲಸ ನೋಡೋಣ ಇವ್ರು ಹೇಗೋ ತೋಟದ ಹತ್ರ ಹೋಗಿದ್ದಾರೆ ಇವ್ರು ಬರೋದೊಳಗಡೆ ಏನಾದ್ರೂ ಅಡುಗೆ ಮಾಡಬೇಕು ಥೂ ಹಾಳಾದೋಳು ಏಳು ಅರ್ಧ ಗಂಟೆ ಆಯಿತು ಎಲ್ಲಿ ಹಾಳಾಗೋದ್ಲಪ್ಪ ಚೆನ್ನಾಗಿ ಸೇವೆ ಮಾಡಿಸ್ಕೊಳ್ಳೋಣ ಅಂತ ಅಂದ್ರೆ ಬರೋದೇ ಇಲ್ಲ ಮುಂದೆದು ಓ ನಿದ್ದೆ ಬೇರೆ ಗೊತ್ತಾಯ್ತು ನಾನು ನಾನೇನೋ ಮನಿಕ ಬಿಟ್ರೆ ಬಿಡು ಮನ್ಕೊಳರಲ್ಲ ಅಂತ ಅಂದ್ಬಿಟ್ಟು ಏನು ಹಚ್ಚಿದಾಗ ಅನ್ಕೊಳ್ತಾಳೆ ಇಲ್ಲ ಇಲ್ಲ ನಾನು ಓ ಬಾರವಾ ಅದ ಏ ಸೊತ್ತಿಂದ ಕಾಯ್ತಿದ್ದೀನಿ ನಾನು ಬತ್ಯಾ ಬತ್ಯಾ ಅಂತ ಅಲ್ಲ ಈ ಸೊತಾ ಏನ್ ಮಾಡ್ತಿದ್ದೆ ಅದೇನಿಲ್ಲ ಅತ್ತೆ ಕೊಡ್ಕೆ ಮನೆ ಕ್ಲೀನ್ ಮಾಡು ಅಂತ ಹೇಳಿದ್ರಲ್ಲ ಅವಾಗಲೇ ಅದಕ್ಕೆ ಕೊಡ್ಕೆ ಮನೆ ಕ್ಲೀನ್ ಮಾಡ್ಬಿಟ್ಟು ಸ್ನಾನ ಮಾಡ್ಕೊಂಡು ಎಲ್ಲ ಗಲೀಜಾಗಿತ್ತು ಬಟ್ಟೆ ಎಲ್ಲ ಅಲ್ಲೆಲ್ಲ ತುಂಬಾ ಗಲೀಜಾಗಿತ್ತು ಸಗಣಿ ಎಲ್ಲಾ ತುಂಬಾ ಇತ್ತು ಅತ್ತೆ ಹಂಗಾಗಿ ಎಲ್ಲಾ ಗುಡಿಸಿ ಹಸಿಗೆ ಹುಲ್ಲು ಹಾಕಿ ಮತ್ತೆ ಸ್ನಾನ ಮಾಡ್ಕೊಂಡು ಬಂದೆ ವಾ ಹೌದಾ ಕೊಟ್ಟಿಗೆ ಮಾಡಕ್ ಹೋಗಿದ್ದಾನೆ ಇಲ್ಲ ಅತ್ತೆ ಸ್ನಾನ ಮಾಡ್ಬಿಟ್ಟು ಬಾಳಣ್ಣ ಅಂತ ಸುಮ್ನದ್ದೆ ನೀವು ಬೇರೆ ಔಷಧಿ ಹಚ್ಚು ಕಾಲಿಗೆ ಅಂತ ಹೇಳಿದ್ರಲ್ಲ ನೆನ್ಪಾಯ್ತು ಅದಕ್ಕೆ ಹಚ್ಬಿಟ್ಟು ಹೋಗಿ ಅಡ್ಗೆ ಮಾಡಣ ಅಂತ ಬಂದೆ ಅತ್ತೆ ಏನ್ ಮಳ್ಳಿ ಮಳ್ಳಿ ತರ ಮಾತಾಡ್ತಾಳಲ್ಲ ಇವ್ಳು ಇವ್ ಮಾತಿಗೆ ಕೂತ್ರನೇ ಕುತ್ರನೇ ನಾನು ಹ್ಮ್ ಮಾತಾಡಿ ಮಾತಾಡಿ ನಾನು ಇಷ್ಟಕ್ಕೆಲ್ಲ ಕೆಲ ಆಯ್ತು ಬಾರವಾ ಅಲ್ಲಿ ಕಿನಿ ನೋಡು ಇಟ್ಟಿದ್ದೀನಿ ಕಾಲು ಪಾದ ಒಂದು ಸಿಕ್ಕಾಪಟ್ಟೆ ಅಲ್ಲಾ ಹ್ಮ್ ಹ್ಮ್ ಅಲ್ಲೇ ಒಂಚೂರು ಮುಂದ್ಕೋ ಕಬಾಡ್ ಆಗೈತೆ ಹ್ಞೂ ಅಲ್ಲೇ ನೋಡು ಅದೇ ಅಲ್ಲ ಕಾಣಿಸ್ತೈತೆ ನೋಡು ಅದೇ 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 ನೀಲಿ ಅದೇ ನೀಲಿ ಬಣ್ಣದು ನೀಲಿ ಬಣ್ಣದು ಹ್ಮ್ ಅದೇ ಕಣವ ಬಾ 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 ಕುಕೊಂಡ್ವಾಂಚೂರು ಮಸಾಜ್ ಮಾಡುವ ಈ ಕಾಲೇ ಓ ಅದೇ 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 ಒಂದ್ ಸ್ವಲ್ಪ ಮೆತ್ತ ಹಂಗೆ ಆ ಸ್ವರ್ಗ ಸ್ವರ್ಗ ಕೋದಂಗ ಆಗ್ತೈತೆ ಆ ಹಂಗೆ ಹಂಗೆ ಹೋಗಿ ಅಡ್ಗೆನಾದ್ರೂ ಮಾಡ್ತೀನಿ ಕಣವ ನೀನ್ ಬೇರೆ ಅಡಿಗೆ ಮಾಡ್ಬೇಕು ಅಂತೀಯಾ ಸರಿ ಏನ್ ಅಡ್ಗೆ ಮಾಡ್ತೀವ ಏನ್ ಮಾಡ್ಲಿ ಅಕೆ ಫ್ರಿಡ್ಜಾಗೆ ಟೊಮೊಟೊ ಬದ್ನೆಕಾಯಿ ಆಲೂಗಡ್ಡೆ ಒಂಚೂರು ಸೊಪ್ಪ ಐತೆ ಬೇಳೆಸಾಗೆ ಸೊಪ್ಪಾಕ್ಬಿಟ್ಟು ಒಂಚೂರು ಸಾರು ಮಾಡ್ಬಿಡು ಪುಡಿ ಮಾಡಿ ಆಮೇಕಿಂದ ಮುದ್ದೆ ಮಾಡು ಅನ್ನ ಮಾಡ್ಬಿಡು ಆಮೇಕಿಂದ ಒಂಚೂರು ನೆನ್ಸ್ಕೊಳಕೆ ಏನಾದ್ರು ಪಲ್ಯ ಮಾಡವ ಆಮೇಕಿಂದ ನೀನ್ ನಮ್ಮ ಮನೆಗ್ ಬಂದು ಮೊದಲನೇ ದಿನ ಇದು ಏನಾದ್ರು ಸಿಹಿ ಮಾಡ್ಬೇಕಲ್ಲ ಏನ್ ಮಾಡಂದ್ರೆ ಆ ಸಾವಿಗೆ ಪಾಯಸ ಮಾಡ್ಬಿಡು ನಮ್ ಬಾಗಿನ್ಗೆ ಸಾವಿಗೆ ಪಾಯಸ ಅಂದ್ರೆ ಬಹಳ ಇಷ್ಟ ನನ್ ಮಗುಗೂ ಅಷ್ಟೇನೆ ಯಾವಾಗ ಬಂದ್ರು ನಮ್ ಬಾಗಿನ್ ಕೈಲೇ ಮಾಡಿಸ್ತಿದೆ ನಮ್ಮ ಬಾಗ್ಯ ಸಕ್ಕತ್ತ ಮಾಡ್ತಾಳೆ ಈಗ ಪಪ್ಪ ಹುಡ್ಗಿ ಮುಲ್ಸ್ಕೊಂಡ್ ಕೂತೈತೆ ಇಲ್ಲಾಂದ್ರೆ ಹುಡುಗಿಗೆ ಹೇಳ್ತಾ ಇದ್ದೆ ನಮ್ಮ ಅಣ್ಣನ ಮಗಳಿಗೆ ಏನ್ ಮಾಡೋಣ ಬೇಜಾರಲ್ಲ ಅವ್ಳ ಪಾಪ ಇವಾಗ ನೀನೇ ಮಾಡು ಹ್ಮ್ ಸರಿಯತ್ತೆ ಆಯ್ತು ಮಾಡ್ತೀನಿ ಸರಿಯತ್ತೆ ನಾನು ಹೋಗಿ ಮಾಡ್ಲಾ ಹ್ಞೂ ಹ್ಞೂ ಹುಡುಗ ಮಾಡು ನಾನು ಸ್ವಲ್ಪ ಕಂಡಿರ್ತೀನಿ ನನ್ನ ಮಗ ಬರೋ ಏನಾರು ಅಡುಗೆ ಮಾಡ್ಬಿಡು ಹ್ಮ್ ಸರಿಯತ್ತೆಬ್ಬಾ ಬಬ್ಬಬ್ಬಾ ಮಳ್ಳಿನೇ ಇವ್ಳು ಇವ್ಳ ಹಿಂಗೆ ಇವ್ರ ಅಣ್ಣ ಏನಂಗೋ ಅದಕ್ಕೇನೆ ಆ ಹುಡುಗಿ ನಂಗೆ ಪಟಾಯಿಸ್ಕೊಂಡಿದ್ದು ಮಾಡ್ಲಿ ಮಾಡ್ಲಿ ಇರಾ ಬರ ಕೆಲಸ ಎಲ್ಲ ಚೆನ್ನಾಗಿ ಹೋಲಿಸ್ಬಿಟ್ಟು ಆದಷ್ಟು ಬೇಗ ಓಡಿಸ್ತೀನಿ ಛೇ ನಮ್ಮ ಒಂದು ರೂಮ್ ಇದು ಈ ರೂಮಲ್ಲಿ ನಾನು ಇರಬೇಕಿತ್ತು ಆದ್ರೆ ಅವಳು ಛೇ ನೆನ್ಸ್ಕೊಂಡೆ ಅಸಹ್ಯ ಆಗುತ್ತೆ ಈ ರೂಮಲ್ಲಿ ಅವಳು ನಮ್ಮ ಮಾವ ಇಬ್ರು ನೋಡುತ್ತಾ ಇಲ್ವಲ್ಲ ನನ್ಗೆ ಆ ಮತ್ತೆ ನಾನು ಬೇರೆ ಮಾಡ್ತೀನಿ ಹೇಗಾದ್ರೆ ಮಾಡಿ ನಿನ್ ಜೊತೆ ಮದ್ವೆ ಮಾಡ್ತೀನಿ ಅಂತ ಹೇಳಿದಾರೆ ಆದ್ರೆ ಅದ್ ಯಾವಾಗ ಮಾಡಿಸ್ತಾರೋ ಏನೋ ಇವ್ರು ನಮ್ಮ ಮಾವಂಗ್ ಡೈವರ್ಸ್ ಕೊಡ್ಸಿ ನನಗ್ ಮದುವೆ ಮಾಡೋ ಅಷ್ಟರಲ್ಲಿ ನಮ್ ಮಾವ ಮಕ್ಳೇ ಆಗೋಗ್ತಾರ ಅವ್ರ ಮಧ್ಯದಲ್ಲಿರೋ ಪ್ರೀತಿ ಹಂಗಿದೆ ಅದೇನೇ ಆಗಲಿ ನನಗೆ ಗೊತ್ತಿಲ್ಲ ಅವೆಲ್ಲ ನಾನಂತೂ ನಮ್ಮ ಮಾವನ ಪಕ್ತಿ ಅವಳನ್ನ ಮಲ್ಕೊಳಕ್ ಬಿಡೋದೇ ಇಲ್ಲ ಈ ರೂಮಲ್ಲಿ ನಾನೇ ಮಲ್ಕೋಬೇಕು ಆಗಿದ್ದಾಗಲಿ ಅದ್ಯಾರೇ ಎದುರಿಸ್ತಾರ ನೋಡ್ತೀನಿ ನಾನೇ ಮಲ್ಕೋತೀನಿ ಮಾವನ ಇಲ್ಲ ಅವಳ ಗಂಡನ ನೀ ನನ್ನ ಮಾವನ ಇಲ್ಲ ಅವಳ ಗಂಡನ ನನ್ಗೊಂತೂ ತಿಳಿತಿಲ್ವಲ್ಲ ನಾನಿನ್ನ ಬಿಡಕೆ ಇಲ್ಲ ಮಲ್ಗಿದಳ ಎಲ್ಲ ನಂದೇ ತಪ್ಪು ಹೆಂಡತಿನ ತರ ನೋಡ್ಕೋಬೇಕು ಅದು ನನ್ ಧರ್ಮ ಅವಳಾಗೆ ಬಂದು ನನ್ ಪಕ್ಕ ಮಲ್ಕೊಳಕೆ ಪಾಪ ಸಂಕೋಚ ಇರತ್ತೆ ಗಂಡ ಅದೋನೋ ನಾನ್ ಕರಿಬೇಕು ಹ್ಮ್ ಅಂದ್ರೂ ಹೆಂಗ್ ಕರೀಲಿ ನನ್ಗೂ ಯಾಕೋ ನಾಚಿಕೆ ಆಗ್ತಾ ಇದೆಯಲ್ಲ ಇಷ್ಟು ದಿನ ಹೆಂಗೋ ಕಾವೇರಿ ಮನೇದಿದ್ಲು ಏನಾದ್ರು ಮಾತಾಡ್ಬೇಕಾದ್ರೆ ಅವಳಿಗೆ ಹೇಳ್ತಿದ್ದೆ ಇವಾಗ ಇನ್ಮೇಲೆ ಕಾವಿಂಗ್ ಹೇಳ್ಬೇಕು ಇಲ್ಲ ಇಲ್ಲ ಹಿಂಗೆ ಸಂಕೋಚ ಪಡ್ತಾ ಕುತ್ಕೊಂಡ್ರೆ ಸಂಸಾರ ಆಗೋದಿಲ್ಲ ಕಾವೇರಿಗ್ ಬೇರೆ ಮಾತು ಕೊಟ್ಟಿದ್ದೀನಿ ಇನ್ಮೇಲೆ ನಾವಿಬ್ರು ಗಂಡ ಹೆಂಡತಿ ತರ ಅನ್ಯೋನ್ಯವಾಗಿ ಇರ್ತೀವಿ ಅಂತ ಕರ್ತವ್ಯನಾ ಎಷ್ಟು ಕೂಗುದ್ರು ಎದೋಳ್ತಾನೆ ಇಲ್ವಲ್ಲ ಆ ಇವತ್ತೊಂದಿನ ಬಿಟ್ಬಿಡ್ಲಾ ಮಲ್ಕೊಳ್ಳಿ ಅಂತ ಬೇಡ ಬೇಡ ಆಮೇಲೆ ನಾಳೆ ದಿನ ಕರೆದ್ರೆ ನಿನ್ನೆ ಯಾಕೆ ಕರೀಲಿಲ್ಲ ಅಂತ ಅನ್ಕೋತಾಳೆ ಇಲ್ಲ ಎದೋಳ್ಸ ಬಿಡ್ತೀನಿ ಕವ್ಯ ಕವ್ಯ ಇಲ್ಲ ಕಾವ್ಯ ಗಾಬಿ ಆಗಿಬಿಡ ಸಮಾಧಾನ ಮಾಡ್ಕೋ ಗಾಬಿ ಆಗಿಬಿಡ ಆ ಹೇಳು ಏನು ಬೇಕಾ ಅದು ಕಾವ್ಯ ಏನು ಬೇಡ ಅಲ್ಲ ನೀನು ಯಾಕೆ ಇಲ್ಲಿ ಮಲ್ಕೊಂಡಿದೀಯ ನಾನು ಮನೆಗೆ ಬಂದಾಗಿಂದ ನಾನು ಇಲ್ಲೇ ಮಲ್ಕೋತಿದುನಲ್ಲ ಅಯ್ಯೋ ಅದು ಕಾವ್ಯ ಹೆಂಗ್ ಹೇಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ ನನ್ನ ಕ್ಷಮಿಸ್ಬಿಡು ಕಾವ್ಯ ನನ್ಗೆ ಹೆಂಗೆ ಹೇಳಬೇಕಂತ ಗೊತ್ತಾಗ್ತಿಲ್ಲ ಏನು ಹೇಳಿ ಹೇಳಿ ಪರವಾಗಿಲ್ಲ ಅದು ಇಷ್ಟು ದಿನ ಹಿಂಗೋ ಕಾವೇರಿ ಕಾವೇರಿ ಜೊತೆ ಮಲ್ಕೋತಾ ಇದ್ದೆ ನಿಂಗೆ ಗೊತ್ತಲ್ಲ ಕಾವೇರಿ ಹೋಗುವಾಗ ಏನಂತ ಭಾಷೆ ಮಾಡಿಸ್ಕೊಂಡಿದ್ಲು ಅಂತ ನಾವಿಬ್ರು ಇನ್ಮೇಲೆ ಚೆನ್ನಾಗಿರ್ಬೇಕು ಅನ್ಯೋನ್ಯವಾಗಿರ್ಬೇಕು ಗಂಡ ಎಂಟಿ ತರ ಇರ್ಬೇಕು ಅಂತ ಹೇಳಿದ್ಲು ನೆನ್ಪಿದ್ಯಾ ಅದಕ್ಕೇನೆ ನೀನ್ ಇನ್ಮೇಲೆ ಇಲ್ಲಿ ಮಲ್ಕೋಬೇಡ ನಾನ್ ಮಲ್ಕೋತೀನಲ್ಲ ಅಲ್ಲೇ ಮಲ್ಕೋ ಅಲ್ಲೇನೆ ನೀನನ್ನು ಹೆಂಡತಿ ನೀನು ನೀನು ಬೇರೆ ಕಡೆ ಮಲ್ಕೊಳ್ಳೋದು ನಾನು ಬೇರೆ ಕಡೆ ಮಲ್ಕೊಳ್ಳೋದು ಸರಿ ಹೋಗಲ್ಲ ಅಲ್ವಾ ಸಂಸಾರ ಆಗೋದಿಲ್ಲ ಬಾ ಇಬ್ಬರು ಅಲ್ಲೇ ಮಲ್ಕೊಳ್ಳೋಣ ಮಾತು ಕೇಳಲ್ಲ ನಿಮ್ಮನ್ನ ಹೇಳ ಕಾವ್ಯ ಅಲ್ಲ ನೀವು ಕಾವೇರಿ ಹೇಳಿದ್ಲು ಅಂತ ನೀವು ನನ್ನ ಕರೀತಾ ಇದ್ದೀರೋ ಇಲ್ಲ ನಾನು ನಿಮ್ಮ ಹೆಂಡತಿ ಅಂತ ಪ್ರೀತಿಯಿಂದ ಕರೀತಾ ಇದ್ದೀರೋ ಯಾಕೆ ಕಾವ್ಯ ಹೆಂಗೆ ಕೇಳ್ತಿದ್ಯಾ ಅದು ಹಂಗಲ್ಲ ರೀ ಕಾವೇರಿ ಹೇಳಿದ್ಲು ಅಂತಲ್ಲ ಬೇರೆ ಯಾರು ಹೇಳಿದ್ರು ಗಂಡಿ ಸಂಬಂಧ ಅನ್ನೋದು ಯಾರೋ ಹೇಳಿದ್ರು ಅಂತ ಒಂದು ಅವ್ರು ಗುಡಿ ಮಾಡಿ ಅದ್ರೊಳಗಡೆ ನಿಮ್ಗೂ ಕೂಡ ಬಗ್ಗೆ ಅದೇ ಪ್ರೀತಿ ಇದ್ಯಾ ಕಾವ್ಯ ಕಾವೇರಿ ಹೇಳಿದ್ಲು ಅಂತ ನಾನ್ ಸಂಸಾರ ಶುರು ಮಾಡ್ತಾ ಇಲ್ಲ ನೀನ್ ಅಂದ್ರೆ ನನ್ಗೆ ತುಂಬಾ ಇಷ್ಟನೇ ಆದ್ರೆ ನನ್ ಫ್ರೆಂಡಿಗೆ ಹಿಂಗಾಯ್ತಲ್ಲ ಅಂತ ಅವನ್ ಬೇಜಾರಲ್ಲಿದ್ದಾನೆ ಅಂತ ನನಗ್ ಅಷ್ಟೇ ನಾನ್ ನಿನ್ಗೆ ಯಾವ ಗಳಿಗೆಲ್ ತಾಳಿ ಕಟ್ಟುನೋ ಅವಾಗ್ಲಿಂದಾನೆ ನೀನ್ ನನ್ಗೆ ತುಂಬಾ ಇಷ್ಟ ಆಮೇಲೆ ನೀನು ನನ್ನ ಮೇಲೆ ತೋರಿಸೋ ಪ್ರೀತಿ ಕಾಳಜಿ ಮತ್ತೆ ನನ್ನ ತಂಗಿ ಮೇಲೆ ತೋರಿಸೋ ಪ್ರೀತಿ ಕಾಳಜಿ ಯಾರು ತೋರಿಸ್ತಾರೆ ಹೇಳು ನೀ ನನ್ನ ಹೆಂಡ್ತಿಯಾಗಿರೋದು ನನ್ನ ಅದೃಷ್ಟ ಇದೆಲ್ಲ ನಾನು ನಿನ್ಗೆ ಯಾವತ್ತೋ ಹೇಳಬೇಕು ಅಂತ ಅನ್ಕೊಂಡೆ ಆದ್ರೆ ಆ ಸಂದರ್ಭ ನನಗೆ ಬಂದಿರಲಿಲ್ಲ ಈಗ ಆ ಸಂದರ್ಭ ಬಂದಿದೆ ನಿನ್ನ ಹತ್ರ ನಾನು ಮನ್ಸು ಬಿಚ್ಚಿ ಮಾತಾಡಬೇಕು ನಿನ್ನ ಗಂಡನ ಕರೀತಾ ಇದ್ದೀನಿ ಬರ್ತೀಯಲ್ವಾ ಯಾರು ಖಂಡಿತ ಆಗಲ್ಲ ಕರ್ತೀನಿ ಇದೇ ನಾನು ಬಾಯಿಸ್ತಾ ಇದ್ದೆ ನಿನ್ನ ಬಾಯಿಂದ ಪ್ರೀತಿ ಮಾತುಗಳಿ ಬನ್ನಿ ಹಾಗೋಣ ನಿಮ್ ಅನ್ಸಂದಿರೋದೆಲ್ಲ ನನ್ನ ಹತ್ರ ಹೇಳ್ಕೊಳ್ಳಿ ನಾನ್ ಬೇರೆ ಅಲ್ಲ ನೀವು ಬೇರೆ ಅಲ್ಲ ಇಬ್ರು ಇನ್ಮೇಲೆ ಕೂಡಿ ಬಾಳಣ ಸಂತೋಷವಾಗಿರೋಣ